ನಮ್ಮಮ್ಮ ಪಲಾವ್ಗೆ ಬೀನ್ಸು ತುಂಬಿ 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 ಇಟ್ಟೋರೆ ಗಾಯ್ಸ್. ನೋಡಿ ಇಲ್ಲಿ ತುಂಬಿ ತುಂಬಿ ಹೆಂಗೆ ಹೆಂಗೆ ಇಟ್ಟವ್ರೆ ಅಂದ್ರೆ ಬಾಯಿಗೆ ಪಲಾವ್ ತಿಂದ್ರೆ ಸಾಕು, ಈಗ ಪಲಾವ್ ಟೇಸ್ಟ್ ಅಲ್ಲ ಬರೀ ಬೀನ್ಸೇ ಸಿಗ್ಬೇಕು, ಹಂಗ್ ತುಂಬಿಟ್ಟವ್ರೆ ಇಲ್ಲಿ.
ಹಂಗೇನು ತುಂಬಿಲ್ಲ, ಅದು ಮೇಲ್ಗಡೆ ಬರುತ್ತಷ್ಟೆ. ನೋಡು, ಅಡಿಲಿದೆಯಾ?
ಹ್ಮ್ ಗೈಸ್, ಎಲ್ರಿಗೂ ಬ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಎಲ್ರಿಗೂ ಹೊಸ ವರ್ಷದ ಜೊತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ನೀವು ಈ ವರ್ಷ ಏನೇನು ಅನ್ಕೊಂಡಿದ್ದೀರಾ, ಈ ವರ್ಷ ಅದೆಲ್ಲ ಕಂಪ್ಲೀಟ್ ಆಗಿ ಆಗ್ಲಿ. ಈ ವರ್ಷ ಎಲ್ಲರೂ ಒಳ್ಳೆ ಬುದ್ಧಿ ಕಲೀರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನಾವು ನಮ್ಮ ಒಳ್ಳೆ ಬುದ್ಧಿನ ಕಲಿಯೋಣ, ನಾವು ಏನೇನು ಅನ್ಕೊಂಡಿದೀವಿ ಅದನ್ನ ಸಕ್ಸಸ್ ಸಿಗ್ಲಿ ಗೈಸ್. ಏನಂತೀಯಮ್ಮ?
ಹೌದು, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಿಂದೇನಾದ್ರು ವಿಶ್ ಇದೆಯಾ?
ಹ್ಞೂ, ಎಲ್ಲರಿಗೂ ಒಳ್ಳೇದಾಗಲಿ.
ನಿಂದು ಪರ್ಸ್ನಲ್ ಆಗಿ, ನಂದೈತೆ ಪರ್ಸ್ನಲ್ ಆಗಿ. ಅದು ಹೇಳಿದ್ರೆ ಈಗ ನೀನು ಇದೇ ಸೌಟಲ್ಲಿ ಹೊಡಿತೀಯ ಈಗ ಮಖಕ್ಕೆ. ಹಾ, ಹೇಳ?
ಹೇಳು.
ಬೇಡ ಬಿಡು. Hey guys, welcome back to new vlog guys. ಇವತ್ತು ಯುಗಾದಿ ಹಬ್ಬ ಅಂದ್ರೆ ಎಣ್ಣೆ ಎಲ್ಲ ಹಚ್ಕೊಂಡು ಫುಲ್ಲು ರೆಡಿ ಆಗಿರ್ಬೇಕು. ಆದರೆ ನಾನು ನೋಡಿ ಬರೀ ತಲೆಗೆ ಮಾತ್ರ ಎಣ್ಣೆ ಹಚ್ಕೊಂಡಿದ್ದೀನಿ. ಅದೇನೋ ಈ ಸಣ್ಣ ವಯಸ್ಸಲ್ಲಿ ಇರ್ಬೇಕಾದ್ರೆ ಜೋಶ್ ಇತ್ತು ಗುರು, ಬಟ್ ಇವಾಗ ಬೆಳೀತಾ ಬೆಳೀತಾ ಜೋಶೇ ಇಲ್ಲ. ಅದಕ್ಕೆ ನಾವು ಅಮ್ಮನ ಕೈಲಿ ಈಗ ಹರಳೆಣ್ಣೆನ ಈಗ ಬರೀ ಈಗ ತಲೆ ಮೇಲೆ ಮಾತ್ರ ಈಗ ಹಚ್ಚಿಸ್ಕೊಂಡಿದ್ದೀನಿ. ಟಿಫನ್ ಎಲ್ಲ ಮಾಡ್ಬಿಟ್ಟು ಗೈಸ್ ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ನಮ್ಮಮ್ಮ ಹಿಂಗೆ ಪಲಾವ ಫಸ್ಟ್ ತಿಂತೀನಿ ತಡಿಯಮ್ಮ, ಫಸ್ಟ್ ಬಿಸಿ ಐತೆ, ತಟ್ಟೆಗೆ ತುಂಬ್ತೀಯಪ್ಪ.
ಇನ್ನೊಂದು ಸ್ವಲ್ಪ ಹಾಕ್ಲಾ? ಆ ಬಂತು ಹೋಗಿರೋದು ತಂದಿದ್ಯಪ್ಪ ಸೌತೆಕಾಯಿ.
ನೀನು ಅಷ್ಟಾಗಿದ್ರೆ ನೀನು ಹೋಗಿ ಶಾಪಿಂಗ್ ಮಾಡಬೇಕು ತರಕಾರಿನ. ನೀನು ನನಗೆ ಕಳ್ಸಿದ್ರೆ ಪ್ರತಿ ಸಲ ಮನೆಯಲ್ಲಿ
ಹೆಣ್ಮಕ್ಳು ಅಂತ ಯಾ ಇಲ್ವಲ್ಲ, ಇನ್ನು ಯಾರಿಗೆ ಹೇಳೋಣ?
ಏ ನೀನೇ ಹೆಣ್ಣು ಮಗು, ನೀನೇ ಹೋಗಿದ್ ಕಣಮ್ಮ, ನಂಗೆ ಯಾಕಮ್ಮ ನನ್ನ ಕೈಲಿ ಯಾಕಮ್ಮ ತರಿಸ್ತೀಯ?
ನಾ
ಗೈಸ್, ಇದ್ಮೇಲಿಂದ ನಮ್ಮಮ್ಮ ನನ್ನ ಕೈಲಿ ತರಕಾರಿ ತರಿಸ್ಲಿ. ತರಕಾರಿ ತರ್ಸಾದ್ಮೇಲೆ ತರಕಾರಿ ಚೆನ್ನಾಗಿಲ್ಲ ಅಂದ್ರೆ ಫಸ್ಟ್ ಬೇಗ ಒಂದು ಮದುವೆ ಮಾಡು ಅಂತೀನಿ. ಹಾಂ,
ಇದೇನೋ ಹೇಳ್ತಾರೆ, ಹುಚ್ಚುಬಿಡೋವರೆಗೂ ಮದುವೆ ಆಗಲ್ಲ, ಅದೇನೋ ಗಾದೆ ಇದೆ, ಅದು ನಂಗೆ ಹೇಳಕ್ ಬರ್ತಿಲ್ಲ, ಹಂಗಾಯ್ತು ನಿಂದು ಕತೆ.
ಹುಚ್ಚ್ ಬಿಡೋರ್ಗು ಮದುವೆ ಬಿಡಲ್ಲ, ಮದುವೆ ಆಗೋವರೆಗೂ ಮದುವೆ ಬಿಡಲ್ಲ ಅಂತ.
ಏನೇನೋ ಹೇಳ್ತೀನಿ.
ಬೇಗ ಹಾಕ್ ನಂಗೊಂದು ಸ್ವಲ್ಪ ಮೊಸರು. ಅಮ್ಮ, ಇದಕ್ಕೆ ಸೋಯಾಬೀನ್ ಏನಾರು ಹಾಕೋದಲ್ವಲ್ಲಮ್ಮ? ಏನ್ ಮಾಡಲ್ಲ, ಬರೀ ಬೀನ್ಸ್ ತುಂಬು. ಗೈಸ್, ಹೊಟ್ಟೆ ಬೇರೆ ಫುಲ್ ಹಸುವು ಬೇರೆ ಆಗೈತೆ ಗೈಸ್. ಅಮ್ಮ ಸ್ವಲ್ಪ ಪಲಾವ್ ತಗೋಬಾ. ಗೈಸ್, ಪಲಾವು ಎಷ್ಟು ಸಕ್ಕದಾಗೈತೆ ಅಂದ್ರೆ ಸೂಪರ್ ಆಗೈತೆ. ಅಂತ ಅಮ್ಮ, ನನ್ನ ಮೀಸೆ ಸ್ವಲ್ಪ ದಪ್ಪ ಆಗೈತೆ, ಕಟ್ಕಿಟ್ ಮಾಡಿಸ್ಲಾ ನೋಡಿಲ್ಲ?
ಹ್ಞೂ,
ಹಾ
ಅಗ್ಲ ಮುಖ ಅಲ್ಲವಾ?
ಗೈಸ್, ಬೈಕನ್ನು ಆ್ಯಕ್ಚುಲಿ ಒಂದು ನಾಲ್ಕು ದಿನದಿಂದ ಏನೋ ಒರೆಸಿಲ್ಲ, ಅದಕ್ಕೆ ನೋಡಿ ಇಲ್ಲಿ ಇಲ್ಲಿ ಮಡ್ಗಡ್ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಗೆ ಧೂಳು ಕೂತೈತೆ. ಅಂದರೆ ನೋಡಿ ಇಲ್ಲಿ black black dots dot dots dots ಕೂತೈತೆ. ಇವು ಒರೆಸಿದ್ರೂ ಹೋಯ್ತಿಲ್ಲ. ಅದಕ್ಕೆ ನನ್ನ ಹತ್ರ ಒಂದು ಸ್ಪ್ರೇ ಬಾಟಲ್ ಇತ್ತಾ, ಸ್ಪ್ರೇ ವಾಟರ್ ಸ್ಪ್ರೇ. ಈಗ ನಾರ್ಮಲ್ ಈಗ ಹಿಂಗೆ ನೀರು ಹಾಕ್ತೀನಿ, ಈಗ ಒರೆಸ್ತೀನಿ, ನೋಡೋಣ ಹೋಗುತ್ತೆ ಇಲ್ವೋ ಚೆಕ್ ಮಾಡೋಣ. ಎಸ್ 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 ಎಸ್, ಹೋಗ್ತೈತೆ ಗೈಸ್, ಎಲ್ಲ ಕ್ಲೀನಾಗಿ ಹೋಗ್ತೈತೆ ನೋಡಿ ಇಲ್ಲಿ. ಹಾಂ ನೋಡಿ ಇಲ್ಲಿ ಪಿ ಪಿ ಎಫ್ ಮಾಡಿಸಿರೋದು ಇಲ್ಲೊಂದು ಸ್ವಲ್ಪ ಹಿಂಗೆ ಓಪನ್ ಆಗೈತೆ, ಇಲ್ಲಿ ಫುಲ್ಲು ಧೂಳು ಕೂತೈತೆ, ಒಂಥರ ಕಾಣಿಸ್ತೈತೆ ಇಲ್ಲಿ. ಗೈಸ್, ನನ್ನ ಹತ್ರ ಗೋಪುರದಲ್ಲಿ ಆ್ಯಕ್ಚುಲಿ ಟೋಟಲ್ ನನ್ನ ಹತ್ರ ಬ್ಯಾಟ್ರಿ ಇರೋದು ನಾಲ್ಕು ಐತೆ. ಆ ನಾಲ್ಕು ಬ್ಯಾಟ್ರಿಗಳಿಗೂ ಈ ಥರ ಹಿಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒನ್ ಟೂ, ಇನ್ನೊಂದು ತ್ರೀ ಫೋರು ಆ ಪೌಚ್ ಒಳಗಡೆ ಐತೆ. ಅದು ಫುಲ್ಲು ಬ್ಯಾಟ್ರಿ ಫುಲ್ ಚಾರ್ಜ್ ಆಗಿದೆ. ಬಟ್ ಇದು ಈ ಎರಡು ಮೊನ್ನೆ ಹಂಗೆ ಯೂಸ್ ಮಾಡಿದ್ನ, ಚಾರ್ಜಿಗೆ ಹಾಕಿರ್ಲಿಲ್ಲ, ಇದನ್ನೀಗ ಚಾರ್ಜಿಗೆ ಹಾಕಿದ್ದೀನಿ. ಗೈಸ್, ಇವಾಗ ನನ್ನ ಬೈಕಿಂದು ನೀವು ಚೈನ್ ನೋಡ್ತಿರ್ಬೋದು, ಎಷ್ಟು ಧೂಳು ಕೂತೈತೆ ಅಂದ್ರೆ ಹೆವಿ ಧೂಳು ಕೂತೈತೆ. ಈ ಫಾರ್ the first time ಈಗ ನಾನು ಚೈನನ್ನ ಲೂಬ್ ಮಾಡೋಣ ಅಂತ ಇದ್ದೀನಿ. ಅಂದ್ರೆ ಚೈನನ್ನೆಲ್ಲ ಫುಲ್ಲು ಕ್ಲೀನ್ ಆಗಿ ಕ್ಲೀನ್ ಮಾಡಿ, ಬ್ರಷ್ ಅಲ್ಲಿ ಕ್ಲೀನ್ ಮಾಡಿ, ಚೈನನ್ನ ಚೈನ್ ಸ್ಪ್ರೇ ಎಲ್ಲ ಹೊಡೆದು ಚೈನ್ ಲೂಬ್ ಎಲ್ಲ ಮಾಡೋಣ ಅಂತ ಇದ್ದೀನಿ ಗೈಸ್. ಬನ್ನಿ ಈಗ ಹೋಗಿ ಚೈನ್ ಲೂಬನ್ನ ತಗೊಬಿಟ್ಟು ಬರೋಣ. ಚೈನ್ ಕ್ಲೀನ್ ಮಾಡೋದು ಬ್ರಷ್, ಇನ್ ಚೈನರ್ ಚೈನ್ ಲೂಬ್. ಹಂಗಂತ ನಿನ್ನೆ ನಮ್ಮಪ್ಪ ಮತ್ತೆ ನಮ್ಮಮ್ಮ ಇಬ್ರು ಸೇರಿ ಇಲ್ಲಿ ಶೀಟ್ ಮೇಲೆ ಟಾರ್ ಶೀಟ್ ಹಾಕೋರೆ ನೋಡಿ. ಇಲ್ಲಿ ಫುಲ್ ಸಿಲ್ವರ್ ಕಲರ್ ಕಾಣಿಸಿದೆಯಲ್ಲ, ಇಷ್ಟು ನಮ್ಮ ಅಪ್ಪ ಅಮ್ಮನೇ ಹಾಕಿರೋದು. ಇನ್ನ ಆಕ್ಚುಲಿ ಇನ್ನ ಅರ್ಧ ಉಳ್ಕೊಂಡಿದೆ ಇಲ್ಲಿ ಇಷ್ಟು ನೋಡಿ. ಇಲ್ಲಿ ಅರ್ಧ ಹಾಕೈತೆ, ಅರ್ಧ ಇನ್ನ ಹಾಕಿಲ್ಲ. ಇನ್ನ ಅರ್ಧ ಮಿಕ್ಕಿದ್ದು ಬುಧವಾರ ಹಾಕ್ತಾರಂತೆ. ಏನಕ್ಕಂದ್ರೆ ಟಾರ್ ಶೀಟ್ ಖಾಲಿ ಆಗಿದೆ. ನಮ್ಮ ಅಪ್ಪ ಇವತ್ತು ಹೋಗಿ ತಗೊಬರೋಣ ಅಂತ ಅಂಗಡಿಗೆ ಹೋಗಿದ್ರು ಸಿಟಿಗೆ, ಬಟ್ ಅವರು ಖಾಲಿ ಆಗಿದೆ ಸರ್, ಬುಧವಾರ ಬನ್ನಿ ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ಸರಿ ಆಯ್ತು ಅಂತ ಬುಧವಾರ ಹಾಕೋಣ ಅಂತ ಅಂದ್ರು. ಇದು ಚೈನ್ ಸ್ಪ್ರೇ ಮಾಡೋಣ ಅಂತ, ಚೈನ್ ಧೂಳಾಗೈತೆ, ಕ್ಲೀನ್ ಮಾಡ್ಬಿಟ್ಟು. ಗೈಸ್, ರನ್ನಿಂಗ್ ಅಲ್ಲಿ ಏನಾದ್ರು ಚೈನ್ ಅನ್ನ ಕ್ಲೀನ್ ಮಾಡ್ತೀನಿ ಅಂತ ಹೋದ್ರೆ ಸ್ವಲ್ಪ ರಿಸ್ಕ್ ಗುರು. ಟೈರ್ ತಿರ್ಗಿಸ್ಕೊಂಡೇನೆ ಚೈನ್ ಅನ್ನ ಕ್ಲೀನ್ ಮಾಡೋಣ. ಚೈನ್ ಕ್ಲೀನರ್ ಅನ್ನ ಈಗ ಅಪ್ಲೈ ಮಾಡ್ತಿದ್ದೀನಿ. ಗೈಸ್, ಫಸ್ಟ್ ಸ್ಟೆಪ್ ಮುಗೀತು. First step chain full clean ಮಾಡಿದೀನಿ ನೋಡಿ. ಇಲ್ಲಿ ಬಟ್ಟೆ ಎಲ್ಲ ಹೆಂಗಾಗೋಗೈತೆ, ಬಟ್ಟೆ ಬಿಟ್ಟಾಕಿ ಚೈನ್ ಮಾತ್ರ ಫುಲ್ ಕ್ಲೀನ್ ಆಗೋಗೈತೆ ನೋಡಿ. ಇಲ್ಲಿ ನೀವು ಚೈನ್ ಈಗ ಇಲ್ಲಿ ನೀವು ನೋಡ್ತಿರ್ಬೋದು ಹೆಂಗ್ ಕ್ಲೀನ್ ಆಗೈತೆ ಅಂದ್ರೆ ಕ್ರೇಜಿ, ನೋಡಕ್ಕೆ ಖುಷಿ ಮಾತ್ರ. ಫುಲ್ ಈ ಹೊಸ ಬೈಕ್ ಕಾಣ್ತಿರುತ್ತಲ್ಲ ಸೇಮ್ ಹಂಗೆ. ನೆಕ್ಸ್ಟ್ ಸ್ಟೆಪ್ ಸಿ ಟೂ ನ ಅಪ್ಲೈ ಮಾಡೋಣ. ಒಂಥರ ಖುಷಿ ಆಯ್ತು ಗುರು, ಚೈನ್ ಸ್ಪ್ರೇ ಎಲ್ಲ ಮಾಡಿದ್ದು ಅದು ನಾನಾಗೆ for the first time. Chain ಹೆಂಗ್ ಕಾಣಿಸ್ತೈತೆ ಅಂದ್ರೆ ಕ್ರೇಜಿಯಾಗಿ ಕಾಣಿಸ್ತೈತೆ. ಜೊತೆಗೆ ಇದು ಒಳ್ಳೆ ಪ್ರಾಡಕ್ಟ್ ಮೋಟಿವ್, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ. ಅಕಸ್ಮಾತ್ ಯಾರ್ಯಾರಿಗೆ ಗೊತ್ತಿಲ್ಲ ಒಂದ್ಸಲ ಇದನ್ನ ಟ್ರೈ ಮಾಡಿ, ನೀವೇ ಆರಾಮಾಗಿ ಮನೇಲಿ ಚೈನ್ ಅನ್ನ ಕ್ಲೀನ್ ಮಾಡ್ಬೋದು. ಕ್ರೇಜಿ ನೋಡಿ ಇಲ್ಲಿ ಚೈನ್ ಚೈನ್ ಅಬ್ಸರ್ವ್ ಮಾಡಿ ಕಾಣ್ತೈತೆ ಅಂದ್ರೆ ಚೈನ್. ಗೈಸ್, ಇನ್ನ ಕೆಲ್ಸ ಏನೋ ಮುಗ್ದಿಲ್ಲ. ಏನಕ್ಕಂದ್ರೆ ಇಲ್ಲಿ ಆಯಿಲ್ ಎಲ್ಲ ಬಿದ್ದಿದೆಯಲ್ಲ, ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಬೇಕು, ಫುಲ್ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಬೇಕು. ಇಲ್ಲ ಅಂದ್ರೆ ಇಲ್ಲೆಲ್ಲ ಸುಮ್ನೆ ಮಣ್ಣೆಲ್ಲ ಬಂದು ಕೂರುತ್ತೆ. ಆಮೇಲೆ ನಮ್ಮ ಅಮ್ಮಂಗೂ ಇಲ್ಲಿ ಸುಮ್ನೆ ಇದನ್ನೆಲ್ಲ ನೋಡೋರ ಮೇಲೆ ನಮ್ಮ ಅಮ್ಮಂಗೂ ಸಿಟ್ಟು ಬರುತ್ತೆ. ಕ್ಲೀನ್ ಮಾಡೋಣ.
ಗೈಸ್ ನೋಡಿ, ಇಲ್ಲಿ ಗೋಪುರದ ಬ್ಯಾಟ್ರಿ ಒಂದು ಫುಲ್ ಚಾರ್ಜ್ ಆಗೈತೆ, ನಂಬರ್ ಟೂ ಫುಲ್ ಚಾರ್ಜ್ ಆಗೈತೆ. ಏನಕ್ಕಂದ್ರೆ ಇದರಲ್ಲಿ ಸ್ವಲ್ಪ ಕಡಿಮೆ ಮಾತ್ರ ಕನ್ಸ್ಯೂಮ್ ಆಗಿತ್ತು ಬ್ಯಾಟ್ರಿ. ಇದು ಫುಲ್ಲು ಝೀರೋ ಪರ್ಸೆಂಟ್ ಅಲ್ಲಿ ಇತ್ತು, ಅದಕ್ಕೆ ಇನ್ನ ಎಲ್ಲೋದ್ರಲ್ಲಿ ಐತೆ. ಹ್ಮ್ ಅಮ್ಮ, ಇದು ಬಟ್ಟೆ ನೋಡಿ ಇಲ್ಲಿ ಫುಲ್ ಹೆಂಗಾಗೋಗೈತೆ.
ಹಿಂದಕ್ಕೆ ಹಾಕೋದು. ನಾನು ತೊಳಿತೀನಿ, ಹಾಕಪ್ಪ.
ತುಳಿತ್ಯಾ?
ನಾನು ಹೆಂಗೆ ತೊಳಿತೀಯ?
ಗೈಸ್, ನಮ್ಮಮ್ಮ for the first time watermelon juice ಮಾಡ್ತವ್ರೆ. ಸಕ್ಕರೆ ಹಾಕಮ್ಮ ಹಾಕಿ, ನಾನು ಶುಗರ್ಲೆಸ್ ತಾನೇ ಕುಡಿಯೋದು.
ಹಾಕಿಲ್ಲ ಅನ್ನ, ಹಾಕಿಲ್ಲ.
ಗೈಸ್ ನಾನೆಲ್ಲ ಆಯ್ತು ಗೈಸ್, ಈಗ ರೆಡಿ ಆಗಿದ್ದೀನಿ. ಎಲ್ಲಿಗೆ ಅಂದ್ರೆ ಈಗ ನಾನು ನಮ್ಮ ಮಳಲಿ ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದ್ದೀನಿ. ನಾನು ಒಬ್ನೇ ಅಲ್ಲ, ನನ್ನ ಜೊತೆಗೆ ನಮ್ಮ ಶರತನು ಬರ್ತವನೆ ಗಾಯ್ಸ್. ರೆಡಿ ಆಗ್ಬಿಟ್ಟು ಬಂದವನೆ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಹೊಸ ವರ್ಷದ ಆಯುಧ ಅಲ್ಲ, ಯುಗಾದಿ ಹಬ್ಬದ ಶುಭಾಶಯಗಳು. ಆಯುಧ ಪೂಜೆ ಅಂತಿದ್ದೀನಿ. ನೋಡೋಣ ಗಾಡಿ ಇದು ಇದಿಲ್ಲೇ ನಿಲ್ಸು, ಹಿಮಾಲಯನಲ್ಲಿ ಹೋಗೋಣ. ಸ್ವಲ್ಪ ವಾರ್ಮಪ್ ಈಗಾದ್ರೂ ಬಿಡೋಣ ಬಿಡೋಣ. ಹಿಮಾಲಯನ್ ಗೈಸ್, ಫ್ಯೂಲ್ ರೇಂಜ್ ಇವಾಗ ಸುಳ್ ಸುಳ್ ತೋರಿಸ್ತೈತೆ, ಟೂ not seven ತೋರಿಸ್ತೈತೆ. Actually fuel range ಇಷ್ಟು ಇಲ್ವೇ ಇಲ್ಲ. ಅವಾಗಿನ್ನು ಎಷ್ಟು ಒಂದು ಒನ್ ಫಿಫ್ಟಿನೋ ಒನ್ not five ಎಷ್ಟೋ ತೋರಿಸ್ತಿತ್ತು. ಗೈಸ್ ಗೋಪುರಗೆ ಈಗ ಸ್ವಿಚ್ ಆಗಿದ್ದೀನಿ. ಹಾ, ಹಣ್ಣು ತಗೊಂಡೋಗ್ತೀನಿ ಈಗ ಹಂಗೆ ಅಂದವೆ. ಹಾ ಗೈಸ್ ನೋಡಿ, ಫ್ಯೂಲ್ ರೇಂಜು ಚೇಂಜ್ ಆಯ್ತು. ಇದೊಂದು ಫೋನ್ it ಇಟ್ಕೊಳ್ಳ, ಇದೊಂದು ಐಫೋನ. ಇಲ್ಲ ಬೇಡ ಬಿಡು. ಚಲೋ ಚಲೋ ಗಾಯ್ಸ್, ಈಗ ಹಂಗೆ ಆಂದವೆ ಹೋಯ್ತಾ. ಹಣ್ಣು ತಗೊಂಡೋಗೋಣ ಈ ಬಿಸಿಲಿಗೆ. ಕಲ್ಲಂಗಡಿ ಹಣ್ಣನ್ನು ತಗೊಂಡು ಹೋಗುವ. ಶಟ್ರ, ಇದು ಚೆನ್ನಾಗಿರೋದೊಂದು ಕಲ್ಲಂಗಡಿ ಹಣ್ಣು ಕೊಡಿ, ಊರಿಗೆ ತಗೊಂಡು ಹೋಯ್ತಿದ್ದೀನಿ. ಹ್ಞೂ, ಅಜ್ಜಿ ಮನೆಗೆ.
ಅವರು
ಒಂದು ಫ್ರೆಂಡು ಚೆನ್ನಾಗಿರೋದು ಕೊಡಿ.
ಪೈನ್ ಉಳ್ಕೊತಾನ.
ಹಾಂ,
ಏನಾಗ್ತಾಳ?
ಶಟ್ರು ಹಾಕೊಂಡವ್ರು ಅನ್ಸುತ್ತೆ ಸ್ವಲ್ಪ ನೈಂಟಿಯ. ಸರಿ ಶಟ್ರೆ, ಚೈನ್ ಲೂಪ್ ಮಾಡಿರೋದಕ್ಕೆ ಸ್ವಲ್ಪ ಸ್ಮೂತ್ ಆಗೈತೆ ಗಾಡಿ, ಅದು ಫೀಲ್ ಗೊತ್ತಾಗ್ತೈತೆ ಅದು. ನನ್ನ ಮಗ ಇದ್ರ ಜೊತೆ ರೇಸ್ ಆಡಕ್ ಬರ್ತಾನೆ. ಟೈಮು ಮೂರು ಮೂವತ್ತೈದು ಆಗೈತೆ ಗುರು. ಹೊಟ್ಟೆ ಹಸು ಹೆಂಗ್ ಆಗ್ತೈತೆ ಅಂದ್ರೆ ಫಸ್ಟ್ ಹೋಗಿ ವೆಜ್ ಊಟ. ಗಾನು ತಗ, ಇದು ಹಿಡ್ಕ. ಅಪ್ಪು ಬಂದವನಾ? ಇದೇ ಅಪ್ಪು ಗಾಡಿ ಚೆನ್ನಾಗೈತೆ. ಗೈಸ್ ಮನೆಗೆ ಬಂದಾಯ್ತು ನೋಡಿ. ಇಲ್ಲಿ ಮನೆಗೆ ಬಂದ ತಕ್ಷಣ ನಿಮಗೆ ಜಾವ ಫೋರ್ಟಿ ಟೂ ಕಾಣ್ತೈತೆ. ಅಜ್ಜಿ, ನೀವು ಅಕ್ಕ ತಂಗಿರ್ ಇಬ್ರು ಸರಿಯಾಗಿದ್ದೀರಾ? ಎಲ್ಲ ಇಬ್ರು ಅವರು. ಗೈಸ್ ಇಬ್ರು ಸೇಮ್ ಐಟವ್ರೆ ನೋಡಿ, ಇಲ್ಲಿ ಚೆಕ್ ಮಾಡಿ.
ಅತ್ತೆ, ನಿನ್ ಜೊತೆ ಅದಕ್ಕೆ ಬರಲ್ಲ.
ಸುಮ್ಮನೆ ಅತ್ತೆ ಇಲ್ಲ ಶಿ, ಅತ್ತೆ ಇಲ್ಲ, ನಿಮ್ಮ ಅತ್ತೆ ಎಲ್ಲಿ? ಚಿರುಮಾಮ ಎಲ್ಲಿ? ಚಿರುಮಾಮ ಎಲ್ಲಿ? ನಾನಾ ಚಿರುಮಾಮ? ಮತ್ ಬಾ, ಮತ್ತೆ ಬಾ.
ಫೋನ್ ಕೊಡ್ತಾನ ಹೋಗು.
ಗೈಸ್ ನೋಡಿ, ಬೆಂಗಳೂರಿಂದ ನಮ್ ಚಿಕ್ಕತ್ತೆ ಬಂದವ್ರೆ. ಒಂದ್ ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ, ಏನಿಲ್ಲ. ಬೆಂಗಳೂರಿಗೆ ಹೋದಾದ್ಮೇಲೆ ಫುಲ್ ಚೇಂಜು. ಅಲ್ಲ, ಏನಕ್ಕೆ ಹಿಂಗೆ ಎಲ್ಲರೂ ಚೇಂಜ್ ಆಗ್ತಾರಲ್ಲ ಬೆಂಗಳೂರಿಗೆ ಹೋದ್ಮೇಲೆ? ಆ ಬೆಂಗಳೂರಿಗೆ ಹೋಯ್ತಾರೆ, ಮರೀತಾರೆ.
ನೀನು ಬಾ.
ಹಾ, ಬೇಡಪ್ಪ, ನಮಗೆ ನಮ್ಮ ಹಾಸನೇ ಕರೆಕ್ಟು. ಏನಜ್ಜಿ? ಹಾ,
ನಮ್ಗೆ ಆಗ್ತಾಳ.
ನಿಮಗೆ ಮಳಲಿ ಕರೆಕ್ಟ್ ಅಂತೀರಾ? ಸುಮ್ನಿರು, ಬರಲ್ಲ.
ಉಳ್ಳ ಎತ್ಕೊಳ್ಳಲ್ಲ ಬಿಡು, ಎತ್ಕೊಳ್ಳಲ್ಲ ಮೊದ್ಲೇ.
ಗೈಸ್ ನೋಡಿ, ನಾನು ಇಲ್ಲಿ ಇಲ್ಲಿ ನಿಂತಿದ್ದೀನಿ, ಬಂದು ಎತ್ಕತೀನಿ ಅಂತ ಅಳ್ತಾ ಐತಲ್ಲ. ಮತ್ತೆ ಹೆಂಗ್ ಹೊಡಿತೀನಿ ಗೊತ್ತಾ ನಿಂಗೆ? ಚಟ್ ಚಟ್ ಅಂತ ಹೊಡಿಲ್ಲ ಶಿಯ ನಿಂಗೆ?
ವಾಡೆ ನನಗೆ ಓ ಯಾಕೆ ಬೇಕು?
ಇಲ್ಲ ಇಲ್ಲ, ಹೊಡಿಯಲ್ಲ. ಅತ್ತೆ ಇನ್ನೂ ಅಡ್ಗೆ ಆಗಿಲ್ಲ, ಮಾಡ್ತಾ ಇದ್ದೀರಾ? ಏನೇನ್ ಮಾಡ್ತಿದ್ದೀರಾ ಅತ್ತೆ? ಪಾಯಸ, ಆಮೇಲೆ? ಹಾ, ಆಮೇಲೆ ಅಷ್ಟೇ.
ಅನ್ನ ಸಾಂಬಾರು.
ನಾನ್ ನನ್ನ ಫ್ರೆಂಡಿಗೆ ಏನೇನೋ ಬಿಲ್ಡಪ್ ಕೊಡ್ಕೊಂಡ್ ಬಂದಿದ್ದೀನಿ, ನಮ್ಮ ಅತ್ತೆ ಅದ್ ಮಾಡೋರ್ ಇದ್ ಮಾಡೋರೆ ಅಂತ.
ವಡೆ
ಗಾನ ನೀನೇನೋ ಮಾಡಿಲ್ವಾ ಇವತ್ತು?
ಅದೆಲ್ಲ ನಾನೇ ಮಾಡಿದ್ದು.
ಹಾ ಹೌದಾ ಅತ್ತೆ?
ಹ್ಮ್, ಮಾಡ್ತಾಳೆ ಈ ಪಾತ್ರೆ ಅಲ್ಲಾಡ್ತಾಳೆ.
ನಿಮ್ ತಂಗಿ ಬಂದಿಲ್ವಾ ಮಾಡ್ಸೋದಲ್ವಾ? ನೀವ್ ಬರೀ ಹಿಂಗೆ ಬಂದಾದ್ಮೇಲೆ ಬರೀ ಹಿಂಗೇನಾ ಫೋನ್ ಇಟ್ಕೊಂಡ್ ಕೂರೋದು? ಚೂರು ಅಡ್ಗೆ ಮಾಡೋದು ಏನೂ ಇಲ್ಲ.
ಮಾಡ್ಕೊಟ್ನಲ್ಲ, ಎಲ್ಲ ಅಡ್ಗೆ ನಾನೇ ಮಾಡಿರೋದು ಕೇಳು.
ಏನ್ ಮಾಡ್ದೆ? ಎಲ್ಲ ಅಡ್ಗೆ ಇವಳೇನ ಮಾಡಿರೋದು?
ಹ್ಮ್, ಅವಳೇ ಮಾಡಿದ್ದು. ಅವಳು ಗಾನನೇ ಮಾಡಿದ್ದು. ಸುಮ್ಮನೆ ಕೂತಿದ್ದೆ.
ತಿನ್ಲ ಹಿಂಗ ಹಾಕೊಟ್ರಲ್ಲ ಅತ್ತೆ ವಡೆನಾ? ಹಾ
ಏ ಚಿರು,
ಏನ್ರಿ ಅಪ್ಪು? ಆ ಅಲ್ಲ ಬಂದಿದ್ಯಾ, ಒಂದ್ ಫೋನು ಮೆಸೇಜ್ ಏನಿಲ್ಲ. ಆ, ಇಲ್ಲ ಬರೀ ಕತೆ ಕತೆ ಹೊಡಿ. ಬೈಕ್ ತಗೊಂಡಾದ್ಮೇಲೆ ಒಂದ್ ಮೆಸೇಜ್ ಮಾಡೋದು, ಚಿರು ಹೊಸ ಬೈಕ್ ತಗೊಂಡೆ, ಏನಿಲ್ಲ.
ಚಿರು ನಾನು ಬಂದು ಪಾರ್ಟಿ ಕೇಳೋಣ ಅಂತಿದ್ದೆ ನಿನ್ನ ಹತ್ರ ಬಂದು ಬೈಕ್ ತಗೊಂಡ್ರು ಪಾರ್ಟಿ ಈಗ.
ಆ ಯಾ ಮತ್ತೆ ಚೆನ್ನಾಗಿದ್ಯಾ?
ಸೂಪರ್, ನೀನು ಆರಾಮ್.
ಆರಾಮ? ನಾವೇನಂಗಿದೀವಪ್ಪ. ಕಂಗ್ರಾಟ್ಸ್ ಅಪ್ಪ ಫಸ್ಟು.
ಫಸ್ಟ್ ನಿನಗೆ ಹೇಳ್ಬೇಕು ಕಂಗ್ರಾಟ್ಸ್ ಅಂತ, ನನ್ಕಿಂತ ಮುಂಚೆ ನೀ ತಗೊಂಡಿರೋದು.
ಏನೋ ಒಲಿ ಒಂದ್ ಮೆಸೇಜ್ ಏನಾದ್ರು ಹಾಕ್ಬೇಕು ತಾನೆ ಚಿರು, ನೀ ಹಿಂಗ್ ಹಿಂಗ್ ಒಂದ್ ಬೈಕ್ ತಗೊಂಡಿದ್ದೀನಿ ಹಂಗೆ ಹಿಂಗೆ ಅಂತ.
ಚಿರು, ನಾನು ಬಂದಿದ ತಕ್ಷಣ ನಿನ್ನ ಹತ್ರ ಬೈಕ್ ಪಾರ್ಟಿ, ಬೈಕ್ ಚೆನ್ನಾಗೈತೆ.
ಚೆನ್ನಾಗೈತೆ ಬೈಕು, ಕಲರ್ ಎಲ್ಲ ಸೂಪರ್ ಆಗೈತೆ, ಬ್ಲ್ಯಾಕ್ ಅಂಡ್ ರೆಡ್ ಒಳ್ಳೆ ಕಾಂಬಿನೇಷನ್.
ಮೂವತ್ತೈದು.
ಒಳ್ಳೆ ಫೀಲ್, ಹೌದಾ? ಒಳ್ಳೆ ಕಂಫರ್ಟ್ ಐತೆ. ಗೈಸ್ ಇವಾಗ ತಾನೆ ನಮ್ಮ ಅಪ್ಪು ಗಾಡೀಲಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದಿದ್ದು. ಫಸ್ಟ್ ಟೈಮು ನಾನು ಜಾವ ಗಾಡಿನ ಓಡಿಸಿದ್ದಪ್ಪು.
ಹೌದಾ?
ಹ್ಮ್ ಸಖತ್ತಾಗಿತ್ತು ಗುರು, ಒಳ್ಳೆ ಫೀಲು ಮಾತ್ರ.
ಇದೆ
ನಿನಗೆ ಹೆಂಗನ್ಸ್ತು ಅಪ್ಪು ನಮ್ಮ ಹಿಮಾಲಯ ನೋಡ್ಸಿ?
ಚೆನ್ನಾಗೈತೆ.
ಸರಿ, ಜಟಾಯು ಜಟಾಯು ಇವನು ಜಟಾಯು.
ಒಳ್ಳೆ ಆನೆ ಮೇಲೆ ರೈಡ್ ಮಾಡ್ದಂಗಾಯ್ತು. ಜಟಾಯುನಾ ಹೆಸರಿಟ್ಬಿಟ್ಟಿದ್ಯಾ ಅಷ್ಟು ಬೇಗ?
ಎಸ್ ಗೈಸ್, ಊಟ ರೆಡಿ ಆಗೈತೆ ಗೈಸ್. ನಮ್ಮ ಅತ್ತೆ ಸ್ವಲ್ಪ ಇವತ್ತು ಲೇಟ್ ಮಾಡೋರೆ ಊಟ ರೆಡಿ ಮಾಡೋದು. ಓಯ್ ಚುಪ್ಕರ್ ಬೇಟ್ರೆ. ಈಗ ನಮ್ಮ ಅತ್ತೆ ಈಗ ಊಟದ ಜೊತೆ ಒಂದು ಟ್ವಿಸ್ಟ್ ಕೊಟ್ಬಿಟ್ರಪ್ಪ, ಆಲೂಗೆಡ್ಡೆ ಪಲ್ಯ ಹಾಕೊಟ್ರಪ್ಪ ಸಡನ್ ಆಗಿ. ನೀನ್ ತಿಂತೀಯಪ್ಪ ಆಲೂಗೆಡ್ಡೆ ಪಲ್ಯ? ಹೊರಡೋಣ ಸರಿ ಅತ್ತೆ, ಬರೋಣ, ಬಾಯ್ ಬಾಯ್. ಸರಿ ಅತ್ತೆ, ಸರಿ ಅಮ್ಮಮ್ಮ, ಬಾಯ್ ಗಾನು. ಸರಿ ಅಜ್ಜಿ, ಬಾಯ್.
ಗೈಸ್, ಊರಿಂದ ಡೈರೆಕ್ಟು ಬರ್ತಿರ್ಬೇಕಾದ್ರೆ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿನ ಮನೇಲಿ ನಿಲ್ಲಿಸಿ, ಇವಾಗ ನಾನು ಮತ್ತು ನಮ್ಮ ಶರತ್ ಈಗ ದೇವಸ್ಥಾನ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು, ಅದಕ್ಕೆ ಈಗ ನಮ್ಮ ರಾಘವೇಂದ್ರ ಸ್ವಾಮಿ ಮಠಕ್ಕೀಗ ಹೋಗ್ತಿದ್ದೀವಿ ಗೈಸ್.
ಗೈಸ್, ನಮ್ಮ ಮನೇಲೇನು ಮಾಡಿಲ್ಲ ಅಂತ ಅನ್ಕೊಳಕ್ ಹೋಗ್ಬಿಡಿ ಗೈಸ್. ನಮ್ಮಮ್ಮನೇಲಿ ಮನೇಲಿ ಏನು ಮಾಡೋ ನೋಡಿ ಇಲ್ಲಿ ಒಬ್ಬಟ್ಟು, ಆಮೇಲೆ ಅಮ್ಮ ಒಬ್ಬಟ್ಟು, ಮಸಾಲೆ ವಡೆ, ಕೋಸುಂಬ್ರಿ, ಇಷ್ಟೇ ಮೂರೇ ಐಟಮ್ಸ್ ಮಾಡೋರೆ. ಏನಕ್ಕರೆ ನಮ್ಮ ಮನೇಲಿ ಮೂರು ಜನ ಇದ್ದೀವಿ ಅಂತ ಮೂರೇ ಐಟಮ್ಸ್ ಮಾಡೋರೆ
ಗೈಸ್. ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ಆ್ಯಕ್ಚುಲಿ ವ್ಲಾಗು ಎಡಿಟ್ ಮಾಡೋಣ ಅಂತ ಕುತ್ಕೊಂಡಷ್ಟೊತ್ತಿಗೆ ಐಫೋನಲ್ಲೂ ಚಾರ್ಜ್ ಎಲ್ಲ ಖಾಲಿನೂ ಆಯಿತು, ಜೊತೆಗೆ ನನಗೂ ನಿದ್ದೆ ಎಲ್ಲ ಬಂದೋಯ್ತು. ಅದಕ್ಕೆ ನಾಳೆ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಣ ಅಂದ್ಬಿಟ್ಟು ಈಗ ವ್ಲಾಗನ್ನ ಈಗ ಅಂತೂ ಫೈನಲ್ ಆಗಿ ಎಡಿಟ್ ಎಲ್ಲ ಆಯಿತು ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.